के साथ महबूब शेख ர மந்தி விசார பலவிரது எரிக்கை மத்தி ஜோராக இருக்கேன் காங்கிரஸ் ஏன் ஆரோப்பாங்க ரந்த நான் பாகியாக கொலவிருக்கு மொத்த காரண ஆக்டு நம் தீசி மார்க்கு ಶಕ್ತಿಗಳು ವಿಶಾಚಿಗಳು ಈತರು ಹನುಮಂತನ ಹನುಮಾನ್ ಚಾಲಿಸಿನಿಂದ ಇದರಿಂದ ನಾಶ ಈ ಒಂದು ಭಾರತದ ಭವಿಷ್ಯವನ್ನು ಮುಂದಿನ ದಿನಗಳಲ್ಲಿ ಅಧ್ಯಕ್ಷ ರಾಮ ಮಂದಿರದ ವಿರಾಪ ರಾಮಲಲ್ಲಾನೆ ನಂತರ ಭಾರತದಲ್ಲಿ ಹೊಸ ಹಿಂದೆಂದು ಪ್ರಾರಂಭವಾಗಿದೆ ಕೇವಲ ಭಾರತದಲ್ಲ ವಿಶ್ವನಲ್ಲೇ ಒಂದು ಹಿಂದುತ್ವ ಹಿಂದೂ ಧರ್ಮ ನಾಚಾರದವರಿಗೆ ರಾಮ ಜನ್ಮ ಪೂಜೆಯ ಮೂಲಕ ಜಗತ್ತಿಗೆ ಮತ್ತೊಮ್ಮೆ ಹಿಂದುತ್ವ ಸನಾತನ ಧರ್ಮ ಮತ್ತೊಮ್ಮೆ ಜಗತ್ತನ್ನ ಸಂಸ್ಕೃತ್ವದ ಎಲ್ಲ ಧರ್ಮದವರು ವಾಪಸ್ ಮೂಲ ಸನಾತನ ಧರ್ಮ ತೆಗೆತ್ತೆ ಹಿಂದೂ ಧರ್ಮ ಈಗ ಸಿದ್ದರಾಮಯ್ಯ ಹೇಳ್ತಾರೆ ನಾವು ಈಗ ಉದ್ಘಾಟನೆಗೆ ಹೋಗಲ್ಲ ನಂತರ ನಾವು ಅಯೋಧ್ಯೆಗೆ ಹೋಗ್ತೀವಿ ಹೋಗಲಿ ಯಾವಾಗ ಡ್ಯಾನ್ಸ್ ಸಿಕ್ಕಾಗಿ ಹೋಗಲಿ ಸಿದ್ದರಾಮಯ್ಯ ಒಟ್ಟಾರೆ ಹೋಗ್ತಾರಲ್ಲ ನೋಡಿ ಅವ್ರಿಗೂ ಕಾಂಗ್ರೆಸ್ನವ್ ಧೈರ್ಯ ನಾ ಏನಡೆ ಕಾಂಗ್ರೆಸ್ನಾಗ ಏನಂದ್ರೆ ಅದನ್ನು ಚಿತ್ತರಿಸಿ ಹೈಕಮಾಂಡ್ ನಾವು ಹೋಗ್ತೀನಿ ಅಯೋಧ್ಯೆಗೆ ರಾಮ ಮಂದಿರ ಕಾಶಿ ಅಂತ ಮಥುರಾಜ ಕೃಷ್ಣ ಇದೆಲ್ಲ ನಮ್ಮ ದೇಶದ ನಮ್ಮ ಧರ್ಮದ ಸನಾತನ ಧರ್ಮದ ಏನು ನಮ್ಮ ಮಹಾಪುರುಷ ಅವ್ರಿಗೆ ರಾಜಕೀಯವಾಗಿ ನಾವು ನಾವು ಪಂಚಾಯತ್ ಅವ್ರ ಮಾಡ್ಯರು ಆರ್ ಎಸ್ ಎಸ್ನವ್ರು ಮನೆಯವರು ಈಶ್ವಂದ ಪಂಚಾಯತ್ನವ್ರು ಮನೆಯವ್ರು ನೋಡಬಾರ್ದು ನೀವು ನೀವು ಯಾಕಂದ್ರೆ ನೀವು ಇಪ್ಪತ್ತೈದು ವಕೀಲರುಗಳನ್ನ ಕಪಿಲ್ ಸಿಬ್ಬಾದ್ ಹಿಡೋದು ಎಲ್ಲರೂ ಸುಪ್ರೀಂ ಕೋರ್ಟ್ನಲ್ಲಿ ರಾಮ ಒಂದು ಕಾಲ್ಪನಿಕ ರಾಮ ಹುಟ್ಟಲೇ ಇಲ್ಲ ರಾಮ ಅನ್ನುವಂಥ ಭೂಮಿ ಮೇರಲಿಲ್ಲ ಅಂತ ಹೇಳಿದ್ವಿ ಈಗ ರಾಮದಾನೇ ಅನುರಾಮ ಭಕ್ತ ಜೀನು ರಾಮ ಭಕ್ತ ಕಂಪೀಚೆ ನಡೆದ್ ಯಾಕಂದರೆ ರಾಮ ಈ ದೇಶದ ನಮ್ಮ ಅವನೇ ಅಂಶ ರಾಮನ ಬಿಟ್ಟು ಭಾರತದಿಂದ ಭಾಳ ಈಗ ಹೈಕಮಾಂಡ್ ಹೇಳಿದರೆ ಮುಂದೆ ಹೇಳಿದರೆ ರಾಮ ಹೋಗ್ತೀವಿ ಆ ಜಿ ಪರಮೇಶ್ವರ್ ಬಗ್ಗೆ ಗೌರವ ಇದೆ ಒಬ್ಬ ಕರ್ನಾಟಕ ಸುಖಮಂತ ರಾಜ ನಾ ಅವರಿಂದ ನಿರೀಕ್ಷೆ ಮಾಡಬೇಕು ನಿಮಗೆ ಧೈರ್ಯ ಇದ್ದರೆ ಹೇಳಬೇಕು ಇಲ್ಲ ರಾಮನ ನಾಮ ದಿನು ಅವರು ಕೆ ಎಚ್ ಮುನಿಯಪ್ಪ ಅವರು ಹೇಳಿದ್ದಾರೆ ನಾನು ದಿನಾನು ರಾಮನಾಮವನ್ನು ಜೊಪ್ಪನೇ ಮಾಡ್ತೀನಿ ಅಂತೇಳಿ ಅನೇಕರು ಹೇಳ್ಯಾರೆ ಆದರೆ ನಿಮ್ಮ ವೈಯಕ್ತಿಕ ಧರ್ಮ ಧಾರ್ಮಿಕ ಹಕ್ಕ ನೀವು ಹೋಗ್ಬೇಕು ನೀವು ನಿಮ್ಮ ಈ ಹಿಂದೂಗಳನ್ನೂ ನಿಮ್ಮ ಹೊಟ್ಟೆ ಅಲ್ಲ ಅದಕ್ಕೂ ಹೈಕೊಂಡು ಪರವಾಗಿ ಕೊಡೋದಿಲ್ಲ ಅಂಥ ಮುಕ್ತ ನಾ ನಾಳೆ ನಾ ಸಾಯಬೇಕಾದ್ರೂ ಪರ ಪರ್ಮಿಷನ್ ಸೇರಿ ಭೇಟಿ ಗೊತ್ತಾಗ್ಬೋದು ಕಾಂಗ್ರೆಸ್ ಕಾಂಗ್ರೆಸ್ ಗುಲಾಮ ಗಿರಿಯ ಅನ್ನೋದಕ್ಕೆ ಪರಮೇಶ್ವರ ಹೇಳಿಕೆ ಕ ಸ್ಪಷ್ಟವಾದಂಥ ಕಾಂಗ್ರೆಸ್ನ ಸಂದೇಶ लेटेस्ट न्यूज अपडेट्स के लिए YouTube एक्सप्रेस को सब्सक्राइब कीजिए साथ में बेल आइकॉन को भी क्लिक कीजिए साथ ही साथ लाइक शेयर और कमेंट करना ना भूलिए